ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಓಂ ಓಂ ಹ್ರೀಂ ರೋಂ ರಂ.
ಎಲ್ಲಿತ್ತು ಎಲ್ಲಿತ್ತ?
ಎಂದದು?
ಬ್ರಹ್ಮ ಇದ್ರ ಕೊಡಿ ಒಂಚೂರ.
ಆಹಾ, ನನ್ನ ಆರಾಧ್ಯ ದೇವರು.
ದೇವರು.
ಆ ಆ ಮಹಾಮಂತ್ರವಾದಿ ಜಂಬುಮಾಲಿ.
ಮಂತ್ರ ಮಾಡಿ ಜಾಂಬುಲಿ ಅವರು.
ಓ, ಅದು ಅದಲ್ಲ.
ಜಾಂಬುಲಿ ಅಲ್ಲ.
ಜಂಬೂ ಮಾಲಿ.
ಜಂಬುಮಾಲಿ. ಆ ಬಚ್ಚಲಕಲ್ಲೇಶ್ವರ ಮಠ.
ಬಚ್ಚಲ ಕಲ್ಲೇಶ್ವರ ಮಠ.
ಆ.
ಹೇಗೆ ಬಂದ್ರು?
ಬಚ್ಚಲ ಕಲ್ಲು ತೆಗೆದ್ರೆ ಇಲ್ಲ.
ಆ.
ಹೊಡಿದು ಬಂತು.
ಅದರಲ್ಲಿರುವಂತ ಪ್ರಾಣಿ ನಾನಲ್ಲ.
ಬಚ್ಚಲ ಕಲ್ಲು ಬಂತು.
ಹಾಗಲ್ಲ, ಅಲ್ಲಿಯ ಮಠದ ಹೆಸರೇ ಹಾಗೆ.
ಮಠದ ಹೆಸರೇ ಬಚ್ಚಲ ಕಲ್ಲ.
ಹಾ.
ಒಳ್ಳೆ ಹೆಸರು.
ಮಧು ಮಾರುತಿ ಪ್ರಿಯ.
ಯಾರ?
ಮಧು ಮಾರುತಿ ಪ್ರಿಯ.
ನೀವು?
ಹಾ.
ಇವನಲ್ಲೇ ಸ್ವಲ್ಪ ಬಂದಷ್ಟೇ.
ಹಿಮಲೇಂದ್ರ.
ಅಲ್ಲ, ಜಿತೇಂದ್ರ.
ಆ. ಜಿತೇಂದ್ರ.
ಹಿಮಲೇಂದ್ರ ಅಲ್ಲಿದ್ದ.
ಹೌದಾ? ಇಲ್ಲಿ ಆಚೆ ಹೋದ್ಮೇಲೆ ಹಿಮಲೇಂದ್ರ.
ಆಚೆ ಹೋದ್ಮೇಲೆ ಇಲ್ಲಿ ಜಿತೇಂದ್ರ.
ಇಲ್ಲಿ ಜಿತೇಂದ್ರ. ಇರ್ಲಿ ಇರ್ಲಿ ಇರ್ಲಿ. ಜೀವನದಲ್ಲಿ ಘನ ಕಾರ್ಯ ಮಾಡಬೇಕು, ಸಾಧನೆ ಮಾಡಬೇಕೆನ್ನುವ ಉದ್ದೇಶದಿಂದ ಹಿಮಾಲಯವನ್ನು ಸೇರಿದೆ.
ಹೌದಾ?
ಸೇರಿದ್ದು ಮಾತ್ರವಲ್ಲ, ಕಾಲು ಮೇಲೆ ತಲೆ ಕೆಳಗೆ ಮಾಡಿ ಅದೆಷ್ಟೋ ವರುಷಗಳ ಒಳಗೆ ತಪಸ್ಸನ್ನು ಆಚರಿಸಿದೆ.
ಕಾಲು ಮೇಲ್ ಮಾಡಿದ್ರೆ ತಲೆ ಕೆಳಗೆ ಮಾಡಿ.
ಹಾ.
ಇದೊಂದು ಹುಟ್ಕಂತ.
ಎಚ್ಚೆತ್ತು ನೋಡುವಾಗ ಉದ್ಭವವಾಗಿದ್ದು.
ಇದೆ.
ಹಾ.
ಇದೆಂತ ಕೋಲ್ಗಣಗ?
ಆ?
ಇದೆಂತ ಬೀಳ್ಗಣಗ?
ಆ?
ಹಬ್ಬಿ ಹೋಯ್ತಲ್ಲ ಇಲ್ಲ.
ಆಹಾ. ತನ್ನಿಂದ ತಾನಾಗಿ ಉದ್ಭವವಾದದ್ದು. ಅದೆಲ್ಲ ಏನು ಮಾಡೋಣ?
ಇದೆಂತ ಬೆಳಕತ್ತಲ್ಲ?
ಬೆಳಕಾಗುವುದು ಹೇಗೆ? ತಗೊಂಡು ಒಂದು ವರ್ಷ ಆಯ್ತು, ಬೆಳಕಾಗ್ತದೆ ಹೇಗೆ ಅದು?
ಆಲ್ರೆಡಿ ಹಬ್ಬದ ಕಡ್ದಾಗ.
ಆ, ಹೇಗೆ?
ಎಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದಲ್ಲ, ಇದ್ರೊಳಗೆ ಎಂತ ಇಟ್ಕೊಂಡಿದೆ?
ನನಗೆ ಬೇಕಾದ್ದು ಮಾತ್ರ ಉಂಟು. ನಿನಗೆ ಬೇಕು ಅಂತ ಆದ್ರೆ ನನ್ನ ಹಿಂದೆ ಬಂದ್ರೆ ಆಯ್ತು.
ನಿಮ್ಮಿಂದ ನಂಗೆ ಬೇಡ ಬಾರಿ, ಬೇಕಾದ್ರೆ ನೀವೇ ಇಟ್ಕೊಳ್ಳಿ.
ಯಾವ ಸಂದರ್ಭ ಎಷ್ಟೊತ್ತಿಗೆ ಅಂತ ಹೇಳಲಿಕ್ಕಿಲ್ಲ. ಆ.
ಕುಂಭಮೇಳ ದೇವರು ಬಂತೆ.
ಯಾವ ಮೇಳ?
ಕುಂಭಮೇಳ.
ಆ ಕಡೆ ಹೊತ್ತಿ ಹೋಗಲೇ ಇಲ್ಲ.
ಮೊನ್ನೆಲ್ಲ ಕುಂಭಮೇಳದ ಬಂದರೆ.
ಹೋದವರಿದ್ದಾರೆ, ವರ್ತಮಾನ ಕೇಳಿದ್ದೇನೆ. ಆದ್ರೆ ನಾನು ಆ ಕಡೆ ಹೋದವನಲ್ಲ. ಅಲ್ಲಿ ಶುರುವಾಗುವಾಗ ಅಲ್ಲಿಂದ ಜಾಗ ಬಿಟ್ಟಿದ್ದೆ ಇತ್ಲಾಗೆ.
ಅಲ್ಲಿ ನಿಮ್ ಜಾಗ ಬಿಡ್ಸು.
ಹಾ, ಬಿಡಿಸಿದ್ದೆಲ್ಲ ನಾವೇ ಬಿಟ್ಟು ಬಂದದ್ದು. ಹಾ, ಮಂತ್ರ ತಂತ್ರ ಕುತಂತ್ರ ಎಲ್ಲವನ್ನ ಮಾಡಬಲ್ಲೆ. ಮಾಯಾ ಮಂತ್ರವನ್ನು ಮಾಡಬಲ್ಲೆ, ಮಾಯಾ ಮಾಟವನ್ನು ತೆಗೆಯಲು ಬಲ್ಲೆ. ಆ.
ನೀವ?
ಆ.
ಸುಮ್ಮನೆ.
ಹಾ.
ನಮಗೂ ಜೀವನ ಅನುಭವ ಆಗಿದೆ.
ಹಾ.
ಕೆಲವೆಲ್ಲ ನೋಡ್ತೇವೆ, ಅಲ್ಲಲ್ಲಿ ಫಲಕ ಹಾಕೊಂಡಿರ್ತಾರೆ, ಇಲ್ಲಿ ಜೀವನದ ಎಲ್ಲಾ ಸಮಸ್ಯೆಗೆ ಪರಿಹಾರ ಉಂಟು ಅಂತ ಹೇಳುವುದು ಹೌದು.
ಹಾ. ಸರಿ ಹಾ.
ಅಲ್ಲಿಗೆ ಹೋದ್ರೆ ಸಮಸ್ಯೆ ಹೆಚ್ಚಾಗ್ತದೆ ಬಿಟ್ಟು ಮತ್ತೆ ಪರಿಹಾರ ಆಗುದಿಲ್ಲ.
ಹೌದಾ?
ಅಷ್ಟು ಬಿಟ್ಟು ನೀವು ನೋಡಿ, ನಿಮ್ಮ ನಂಬೇಕಾ?
ಹಾ.
ಏನಾದ್ರೂ ಒಂದು ಮಾಡಿ ತೋರಿಸಿ.
ಅವರಂತೆ ನಾನಲ್ಲ, ನಾನು ಫಲಕ ಎಲ್ಲಿಯೂ ಹಾಕಿಕೊಂಡಿರ್ಲಿಲ್ಲ. ಹಾಗೆ ನನ್ನನ್ನು ನಾ ಮಾತ್ರ ಹೇಳ್ಕೊಳ್ಳೋದಷ್ಟೇ.
ಹೌದಾ?
ಹೌದೌದು. ನೋಡ್ತೀರಾ ಹಾಗಿದ್ರೆ?
ನೋಡ್ಬೇಕು.
ಮಂತ್ರಶಕ್ತಿಯ ಪ್ರಭಾವ ನೋಡ್ತೀರಾ? ಓಂ ರಾಮ್ ರೀಂ ಮನೀಷ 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 ಆಹ್ವಯಾಮಿ ಆಹ್ವಯಾಮಿ ಆಹ್ವಯಾಮಿ.
ಬಂದ.
ಆ ಆ ಆ ಆ. ನೋಡಿದ್ರು?
ಕಳಿಸಿ ಕಳಿಸಿ.
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು, ಬೇಕಾದ್ರೆ ಮತ್ತೆ ಕರೀತೇನೆ.
ಅಣ್ಣಯ್ಯ.
ನೋಡಿದ್ರಲ್ಲ? ಹಾ.
ನೀವು ಒಂದು ಬಾರಿ ಕರೆದ್ರೆ ನಾವು ನಂಬುದಿಲ್ಲ.
ಹಾ.
ಹಾಗಾದ್ರೆ ಇನ್ನೊಮ್ಮೆ ಕರೆಸಿ ನೋಡುವ.
ಇನ್ನೊಮ್ಮೆ ಬೇಕೆ? ಮನೀಷ, ಹೋಗ್ಬೇಡ, ಬಾ ಇತ್ಲಾಗೆ, ಬಾ ಬಾ. ಓ ಆಹ್ವಯಾಮಿ, ಬಾ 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 ಬಾ, ಮತ್ತೆ ಬಾ, ಮತ್ತೆ ಬಾ. ಹಾ.
ಎಂತ ಕೊಡ್ತಿದ್ದೀರ ಅವರು?
ನೋಡಿದ್ರ ನಮ್ಮ ಮಂತ್ರಶಕ್ತಿಯ ಪ್ರಭಾವ? ಅಲ್ಲಿಯೇ ಕೂತ್ಕೋ.
ಅದೆಲ್ಲ ಬೇಡ.
ಹಾ.
ಬಾ, ಬಾ, ಸಣ್ಣ ಗಂಡಿನ ಹತ್ರ.
ಹಾ.
ನಾ ಹೀಗ್ ಕರೆದು ಕೂಡ್ಲೆ ಬಾ, ನಾನು ಹಿಂಗ್ ತಿಂಡಿ ಕೊಡ್ತೇನೆ.
ಹಾ. ಹಾ.
ಆ ಗಂಡೆಲ್ಲ ತಿಂಡಿ ತಿಂದು ಬಿಟ್ಕೊಂಡು ಓಡ್ಬರ್ತೀನಿ.
ಬಂದದ್ದೇ ಇವಾಗ ನಾನು ತಿಂಡಿ ಹಾಕು ಹುಡುಗ ಎಲ್ಲಿಂದ ಸಿಗ್ತಾನೆ?
ಹೌದಾ?
ಆ. ಯಾರಿಗೆ ಏನಾಗಬೇಕು ಬೇಡ, ಇಷ್ಟಕ್ಕೆ ನಂಬುವುದಿಲ್ಲಲ್ಲ. ನಿನ್ನ ಜೀವನದಲ್ಲಿಯೂ ಘಟನೆ ಒಂದು ನಡೆದಿದ್ದಲ್ಲ?
ಹೌದು. ಹೌದು ದೇವ್ರೆ.
ಹೌದಲ್ಲ?
ಅವನ ಜೀವನದಲ್ಲಿ ಕೆಲವು ಘಟನೆ ನಡೆದಿದೆ.
ಕೆಲವು ಘಟನೆಗಳಾಗಿ.
ಬಹಳ ಅಲ್ಪ ಕೆಲವೆಲ್ಲ ಪಡ್ತಿದ್ದ ಅವ.
ಆ, ಈ ರೀತಿ ನೊಂದುಕೊಳ್ಳುವರೆ ಕಾರಣ ಏನು ಅಂತ ಹೇಳ.
ಹೇಳಿ ಗುರುಗಳೇ.
ನೀನೊಂದು ಹುಡುಗಿಯನ್ನು ಪ್ರೀತಿಸಿದೀಯಾ?
ಹೌದು.
ಹೌದಾ?
ಹೌದು.
ಮನೆಯವರ ವಿರೋಧ ಉಂಟ?
ಹೌದು.
ನಿಮ್ಮ ಪ್ರೀತಿ ದೂರ ಆಗಬಾರದೆನ್ನುವ ಕಾರಣಕ್ಕಾಗಿ ಮನೆಯವರ ವಿರೋಧವನ್ನು ಕಟ್ಟಿಕೊಂಡು ಬಂದವರ?
ಹೌದು. ಹೌದು.
ದೇವಸ್ಥಾನವನ್ನು ಸೇರಿದ್ರ?
ಹೌದು.
ಅಲ್ಲಿ ಒಬ್ಬ ಬಂದ ನಿನ್ನ ಹೆಂಡತಿಯನ್ನು ಬಲಾತ್ಕರಿಸುವ ಜೊತೆಗೆ ಇರಿದು ಕೊಂದನೆ.
ಹೌದು ದೇವ್ರೆ.
ಹೌದಾ?
ಹೌದು ದೇವ್ರೆ.
ಇದೆಲ್ಲ ಸತ್ಯವಾ ಸುಳ್ಳ?
ಸುಳ್ಳಲ್ಲ ದೇವ್ರೆ.
ಹೌದಲ್ಲ?
ಹೌದು ದೇವ್ರೆ.
ಹಾ.
ಹೌದು ದೇವ್ರೆ.
ಹಾ.
ಹೌದು ದೇವ್ರೆ.
ಆಹಾ. ಆಹಾ.
ಹೌದು ದೇವ್ರೆ.
ಆಹಾ.
ಹೌದು ದೇವ್ರೆ.
ಆಹಾ.
ಹೌದು ದೇವ್ರೆ.
ಆಹಾ.
ಬಂದೋಡಿ.
ಎಂತದ್ದು? ಹೌದಾ? ಇನ್ನು ವಾಲ್ಕೊಂಡಿದ್ದೆ.
ಹಾಗಲ್ಲ, ಹಾಗಲ್ಲ.
ಹಾ.
ತಪ್ಪಲ್ಲ ಅದು.
ಮತ್ತೆ?
ಮೊದಲು ಮೊದಲು ನೀವು ಹೇಳಿದ್ದನ್ನು ನಂಬಲಿಲ್ಲ.
ಸರಿ.
ಆಮೇಲೆ ನೀವು ಅವನ ಜೀವನದ ಎಲ್ಲಾ ಸತ್ಯ ಹೇಳ್ತಾ ಹೋದ್ರ, ಅದರಲ್ಲಿ ಭಾವಪರವಶನಾದ.
ಹಾ. ಸರಿ.
ನಿಮ್ಮನ್ನ ದೇವರು ಎನ್ನುವ ಹಾಗೆ ನಂಬುದ. ಹೌದು ದೇವ್ರ, ಹೌದು ದೇವ್ರ, ಹೌದು ದೇವ್ರ, ಹೌದು ದೇವ್ರ.
ಅಷ್ಟು ಬಿಟ್ರೆ ಮತ್ತೆಂತದಿಲ್ಲ. ಆಗ್ಲಿ.
ಭಕ್ತಿಯಿಂದ.
ಇದುವರೆಗೆ ಈ ಮೊದಲು ನಿನ್ನ ಜೀವನದಲ್ಲಿ ಒಂದು ಸಮಸ್ಯೆ ಇದ್ದಿತ್ತಲ್ಲ?
ಹಾ. ಸಣ್ಣದು ಸಣ್ಣದು ಸಣ್ಣದು.
ಪರಿಹಾರ ಆಯ್ತಲ್ಲ?
ಹೋಯ್ತು.
ಹಾ.
ಈಗ ನನಗೆ ಭರವಸೆ ಬಂತು.
ಹಾ.
ಯಾರ್ಯಾರೋ ಏನೇನೋ ಮಾಡ್ತಾರೆ ಅಂತ ನೀವು ಮಾಡಿ ತೋರಿಸಿದ್ದೀರಿ, ತೋರಿಸಿದ್ದೀರಿ.
ಸರಿ.
ಒಳ್ಳೇದು.
ಹಾ.
ಹಾಗಂತ ನಮ್ಮ ಜೊತೆ ಅಂಗರಕ್ಷಕ ಬೇಕೇನ? ಇವರಿದ್ದಾರೆ.
ಇಂಥವರ
ನೀವು ಮಾಟ ಮಂತ್ರ ಎಲ್ಲ ಭಯಂಕರ
ಎಲ್ಲವನ್ನು ಮಾಡಬಲ್ಲೆ, ತೆಗೆಯಲು ಬಲ್ಲೆ.
ಹಾಗಾದ್ರೆ ನೀವು ನನ್ನ ಜೊತೆಗಿರಿ.
ಹಾ.
ಹಾ?
ಹಾ.
ಅದು ನಿಮ್ಗೆ ಏನಾಗಬೇಕು ಕೇಳಿ, ನಾವು ಮಾಡಿಕೊಡ್ತೇವೆ.
ಹೌದಾ?
ಹೌದು.
ನೀವೆಲ್ಲ ಹೊರಟದ್ದು ಎಲ್ಲಿಗೆ?
ಅಲ್ಲ, ನೆಲೆ ಎಲ್ಲಿ ಕೊಡೋಣ ಇವ್ರಿಗೆ?
ಗೊಬ್ಬರಿನ ಕಟ್ಟೆಲೆ ಕೊಬ್ಬರಿನ ಕಟ್ಟೆ.
ಯಾವ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ಲುವವನಲ್ಲ. ಎಲ್ಲಿ ನಿಲ್ಲಬೇಕು ಎನ್ನುವಾಗ ಮನ ಪರಿವರ್ತನೆ ಆಗ್ತದೋ ಅಲ್ಲಿ ಮಾತ್ರ ಸ್ಥಾಪನೆಯಾಗುವವ.
ಆಗ್ಲಪ್ಪ, ನೀವು ಎಷ್ಟು ಸಮಯ ಇರ್ತೀರೋ
ಹೋಗ್ಬೇಕು ಎನ್ನುವಾಗ ಮನಸ್ಸಾದಾಗ ಹೋಗ್ತಾ ಇರುವವ.
ಎಷ್ಟು ಸಮಯ ಇರ್ತೀರೋ ಅಷ್ಟು ಸಮಯ ನಮ್ಮ ಜೊತೆಗಿರಿ.
ಹೌದಲ್ಲ?
ಹೌದಾ?
ನೀವೆಲ್ಲ ಹೊರಟದ್ದು ನಾನು ಬರ್ತೇನೆ.
ದೇವಸ್ಥಾನಕ್ಕೆ. ಬನ್ನಿ, ಹೋಗುವ.
ಹೋಗುವ.